ಎಸ್ ವೀಕ್ಷಕರೇ, ಬಣ್ಣ ಥೆರಪಿ ನಮ್ಮ ಜೊತೆ ಇದ್ದಾರೆ doctor Basavaraj. B P, so B P ಅನ್ನೋದು ಕೂಡ ಪ್ರತಿ ಮನೆ ಮನೇಲಿ ಮನೆ ಮಾತಾಗೋಗ್ಬಿಡುತ್ತೆ. ಸೊ ಮೂವತ್ತು ವರ್ಷ ದಾಟ್ತಿದ್ದಂಗೆ, ಮೂವತ್ತು ವರ್ಷ ಆಗ್ತಿದ್ದಂಗೆ ಕೂಡ ಬಿ ಪಿ ಶುರು ಆಗ್ಬಿಡುತ್ತೆ. ಬಿ ಪಿನ ಹೆಂಗೆ ಕಂಟ್ರೋಲ್ ಮಾಡ್ಕೊಳ್ಳೋದು?
ಸೊ ನಾರ್ಮಲಿ ನಿಮ್ಮ ಸಾಮಾನ್ಯ ಅನುಭವ ಕೇಳ್ತೀನಿ, ಬಿ ಪಿ ಯಾರಿಗೆ ಬರುತ್ತೆ?
ಟೆನ್ಷನ್ ತಗೊಳ್ಳೋರಿಗೆ.
ಟೆನ್ಷನ್ ತೊಗೊಳೋರಿಗೆ. ಇನ್ನು
ಟೆನ್ಷನಲ್ಲಿ ಎಲ್ಲವೂ ಇರುತ್ತೆ ಸರ್, ಇನ್ನೂ ಇದೆಯಾ?
ಸರಿ, ಸೊ ಸ್ಟ್ರೆಸ್ ಆಗಿರೋರಿಗೆ, ರೆಸ್ಟ್ಲೆಸ್ ಆಗಿರೋರಿಗೆ ಅವರಿಗೆಲ್ಲ ಬರುತ್ತೆ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ
ಸೊ ಚೈನೀಸ್ ಫಿಲಾಸಫಿನಲ್ಲಿ ಒಂದು ವರ್ಡ್ ಇದೆ, ಸೊ ಜಿಂಗ್ ಅಂತ.
ಹ್ಞೂ
ನಮ್ಮ ಆಯುರ್ವೇದದಲ್ಲಿ ಈಕ್ವಲೆಂಟ್ ಟರ್ಮ್ ಬಂದ್ಬಿಟ್ಟು ಶುಕ್ರಧಾತು.
Yes sir.
ಅಂದರೆ ನೀವು ಊಟ ಮಾಡಿದ ಮೇಲೆ ಅದು ಏಳನೇ ಸ್ಟೇಜು ಶುಕ್ರ.
ಶುಕ್ರ ಧಾತು.
ಹಾಲು, ಮೊಸರು, ಬೆಣ್ಣೆ ಆಗಿ ಲಾಸ್ಟಿಗೆ ತುಪ್ಪ ಹೆಂಗಾಗುತ್ತೆ ಅದ್ರಂಗೆ ಇಷ್ಟು ಹಾಲಿದ್ರೆ ಇಷ್ಟು ತುಪ್ಪ ಬರುತ್ತಲ್ವ, ಅದೇ ಥರ ನೀವು ಇಷ್ಟು ಊಟ ಮಾಡಿದರೆ ಇಷ್ಟು ಎಸೆನ್ಸ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ, ಹೌದು. ಓಕೆ, ನಮ್ಮ ದೇಹಕ್ಕೆ.
ಅದು ಶುಕ್ರಧಾತು, ವೀರ್ಯ ಅಂತೀವಿ, ಓಕೆ, ಸೆಕ್ಸುವಲ್ ವೈಟಲ್ ಫ್ಲೂಯಿಡ್.
ಹ್ಞೂ ಹ್ಞೂ
ಅದು ನಿಮ್ಮ ಬೋನ್ ಮ್ಯಾರೋನಲ್ಲಿ ಸ್ಟೋರ್ ಆಗಿರುತ್ತೆ.
ಹ್ಞೂ
ಅದರದ್ದು quality and quantity decides your B P.
ಹ್ಞೂ Okay. ಹ್ಞೂ ಹ್ಞೂ
So very simple, ಒಂದು ಇಂಜಿನ್ ಯಾವಾಗ ಹರಿಸ್ತತೆ?
ಆಯಿಲ್ ಇದ್ದಾಗ
ಆಯಿಲ್ ಇಲ್ಲದೆ ಇದ್ದಾಗ. ನೀನು ಯಾವಾಗ ಹರಿಸ್ತೀಯ? ಸೇಮ್ ಆ ಮೂಳೆಯಲ್ಲಿ ಆ ಆಯಿಲ್, ನೀವು ನಾನ್ ವೆಜ್ ತಿಂದಿದ್ರೆ ಗೊತ್ತಿರುತ್ತೆ, ನಲ್ಲಿ ಮೂಳೆಯಲ್ಲಿ ಕುಟ್ಟಿ ಕುಟ್ಟಿ ತಿಂತಿರಲ್ವಾ, ಅದು ಅದು ಎಣ್ಣೆನೇ ತಾನೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಸೊ ಯಾರು ಎಸ್ ಒತ್ತಡದ ಜೀವನ ಮಾಡ್ತಾರೋ ಅವರು ಮೈ, ಬಾಡಿ, ಮೈಂಡು ಎಲ್ಲ ಆ ಸ್ಟ್ರೆಸ್ಸಿಗೆ ಹೀಟಪ್ ಆಗ್ತಿರುತ್ತೆ, ಬಿಸಿ ಆಗ್ತಿರ್ತಾರೆ ಅವರು,
ಇನ್ನು ತುಪ್ಪ ಅಂತಲ್ಲ ಅದು. ಹಾಂ. ಹ್ಞೂ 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 ಓಕೆ. ಹ್ಞೂ ಯಾವುದೇ ವಿಷಯ ಹೇಳಿದ್ರು ಟೆನ್ಷನ್ ಆಗೋದು, ಎಗರಾಡೋದು.
ಬಿಸಿ ಆಗ್ತಿರ್ತಾರೆ, ಟೆನ್ಷನ್ ಟೆನ್ಷನ್.
ಹಾಂ,
ಯಾವಾಗ ಬಿಸಿ ಆಗುತ್ತೋ, ಯಾವಾಗ ನಿಮ್ಮ ದೇಹ ಬಿಸಿ ಆದಾಗ ಬೆಣ್ಣೆ ಹೆಂಗೆ ಕರಗುತ್ತೆ, ತುಪ್ಪ ಹೆಂಗೆ ಕರಗುತ್ತೆ, ಅದೇ ಥರ ನಿಮ್ಮ ಕಿಡ್ನಿ ಎಸೆನ್ಸ್, ಬೋನ್ ಮ್ಯಾರೋನಲ್ಲಿರ್ತಕ್ಕಂಥ ಶುಕ್ರಧಾತು ಮೆಲ್ಟ್ ಆಗುತ್ತೆ, ಕಡಿಮೆ ಆಗುತ್ತೆ.
ಕರೆಕ್ಟ್. ಹ್ಞೂ ಮೆಲ್ಟ್ ಆಗುತ್ತೆ, ಕಡಿಮೆ ಆಗುತ್ತೆ, ಕರಗ್ತಾ ಇರುತ್ತೆ.
ಹಾಂ, ಯಾವಾಗ ಅದು ಕಡಿಮೆ ಆಗುತ್ತೋ ಬಾಡಿಗೆ ಕೂಲೆಂಟ್ ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ
ಯಾವಾಗ ಬಾಡಿನಲ್ಲಿ ಕೂಲೆಂಟ್ ಕಮ್ಮಿ ಆಗುತ್ತೋ
ಬಿಸಿ ಜಾಸ್ತಿ ಆಗುತ್ತೆ.
ಕೂಗಾಡೋದು, ರೇಗಾಡೋದು, ಬಿ ಪಿ ರೈಸ್ ಆಗೋದು ಎಲ್ಲ ಆಗುತ್ತೆ.
ಈ ಗಾಡಿಗೆ ಹಂಗೆಲ್ಲ ಸರ್. ಹಾಂ ಹಾಂ
ಸೊ ಹಾಗಾಗಿ ಬಿ ಪಿ ಅನ್ನೋದು ಒಂದು ಕಾಯಿಲೆ ಅಲ್ಲ, ಬಿ ಪಿ ಅನ್ನೋದು ನಿನ್ನ ಜೀವನ ಶೈಲಿಯ ಒಂದು ಔಟ್ಕಮ್.
ಹ್ಞೂ
ಅದು
ಹ್ಞೂ ಹ್ಞೂ ಓಕೆ ಓಕೆ.
ಬೇರೆಯವ್ರು ಯಾರು ಶಾಪ ಕೊಟ್ಟಿರೋದಲ್ಲ.
ಹ್ಞೂ ಕರೆಕ್ಟ್, ನಾವೇ ಮಾಡ್ಕೊಂಡಿರೋದು.
ಇವಾಗ ನೀನು ಊಟ ಮಾಡಿಕೊಂಡು ಒಳ್ಳೆ ತಿಳಿದಷ್ಟು ಕೆಲಸ ಮಾಡಿಕೊಂಡು ಯಾವನು ಕೊಟ್ರೇನು ಬಿಟ್ರೇನು ಆಗಿದ್ದಾಗಲೇ ಅಂದ್ಕೊಂಡ್ರೆ ಬಿ ಪಿ ಹೆಂಗೆ ಬರ್ತೈತೆ?
ಹ್ಞೂ ಹ್ಞೂ ಬರಲ್ಲ, ಆರಾಮಾಗಿರ್ತೀವಿ, ಕಾಮಾಗಿ.
ಸೊ ನಮಗೆ over expectation about business, about relationship.
ಹ್ಞೂ
Okay, ಇವಾಗ ಒಂದು ಮದುವೆ ಆಗತ್ತಾಡೆ ಹೆಂಡ್ತಿ ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ನಾನು ಇದ್ದಲ್ಲಿಗೆ ಎಲ್ಲ ಮಾಡಿ ತಂದ್ಕೊಟ್ಬಿಡ್ತೀನಿ, ಯಾಕಂದ್ರೆ ಅವ್ರಮ್ಮನ ಅವ್ರ ಅಜ್ಜಿ ನೋಡಿರ್ತಾರಲ್ಲ.
ಹಾಂ, ನೋಡಿರ್ತಾರಲ್ಲ. ಆ ಈಗ ಹಂಗಿಲ್ಲ, ಅವರೇ ಕಡೆ ತಂದು ಕೊಡಬೇಕು.
ಈಗಿನ ಅಂತಾರೆ ಆ ಥರ ಯಾರು ಮಾಡಲ್ಲ. ನೀನು ನೋಡಿದ್ರೆ ಬಿ ಪಿ ರೈಸ್ ಆಗುತ್ತಲ್ಲ ಅಂತಾರೆ, ಯಾಕೆ ಹೇಳು?
ಹಾಂ,
ಎಕ್ಸ್ಪೆಕ್ಟೇಷನ್ ಇರ್ತೈತಲ್ಲ.
ಕರೆಕ್ಟ್.
ಸೊ ಹಾಗಾಗಿ ನೀವು
ಹ್ಞೂ
ವಿತೌಟ್ ಎಕ್ಸ್ಪೆಕ್ಟೇಷನ್ ಲೈಫ್ ಲೀಡ್ ಮಾಡಿದಾಗ, ಒತ್ತಡ ರಹಿತ ಜೀವನ ಮಾಡಿದಾಗ ಆ ಕಿಡ್ನಿ ಎಸೆನ್ಸ್ ಲೂಸ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಓವರ್ ವರ್ಕ್ ಮಾಡ್ತಾರೆ, ಓವರ್ ಹೈಪರ್ ಸೆಕ್ಸುವಾಲಿಟಿ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾವುದನ್ನೇ ಅತಿ ಮಾಡಿದಾಗ ನಿನ್ನ ದೇಹದ ಒಟ್ಟು ಶಕ್ತಿ ಅನ್ನೋದು ಶುಕ್ರಧಾತು ಮೇಲೆ ಮೆಜರ್ ಆಗುತ್ತೆ, ಅದು ಕಡಿಮೆ ಆಗ್ತಾ ಬರುತ್ತೆ.
ಹ್ಞೂ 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 ಹ್ಞೂ
ಯಾವಾಗ ಹೀಟ್ ಅಪ್ ಆಗುತ್ತಲ್ಲ ಬಾಡಿ, ಹೀಟ್ ಆದಾಗ ಬೇರೆ ಬೇರೆ ಆರ್ಗನ್ ಬೇರೆ ಬೇರೆ ಥರ ಸೌಂಡ್ ಮಾಡ್ತವೆ.
ಹ್ಞೂ ಓಕೆ
ಫಾರ್ ಎಕ್ಸಾಂಪಲ್ ಲಿವರಲ್ಲಿ ಹೀಟ್ ಆದಾಗ ಏನಾಗುತ್ತೆ ಅಂದರೆ ಪಿತ್ತ ನೆತ್ತಿಗೆ ಇರ್ತತೆ, ಯಾಕಂದರೆ ಪಿತ್ತ ಜನಕಾಂಗ ಅಲ್ವಾ, ಇದು ರೈಸ್ ಆಗ್ತತೆ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಅದೇ ಹಾರ್ಟ್ ಹತ್ರ ಹೋದ್ರೆ ಏನಾಗುತ್ತೆ, ಬ್ಲಡ್ ಪ್ರೆಷರ್ ಜಾಸ್ತಿ, ಬಡಿಯತ್ತ ಜಾಸ್ತಿ ಆಗುತ್ತೆ.
ಬಡ್ಕೊಳುತ್ತೆ. ಎಸ್.
ಅದೇ ಸ್ಟಮಕ್ ಹತ್ರ ಹೋದ್ರೆ ಏನಾಗುತ್ತೆ, ಆ ಎಕ್ಸಸ್ ಇದರಿಂದ ಗ್ಯಾಸ್ಟ್ರೈಟಿಸ್ ಆಗುತ್ತೆ, ಎಸಿಡಿಟಿ ಆಗುತ್ತೆ, ಅಲ್ಸರ್ಸ್ ಆಗುತ್ತೆ.
ಹ್ಞೂ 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 ಹ್ಞೂ
ಅದೇ ಎಕ್ಸಸ್ ಹೀಟು ಬೇರೆ ಆರ್ಗನ್ಗೆ ಹೋದರೆ ಬೇರೆ ಬೇರೆ ತೊಂದರೆ ಆಗುತ್ತೆ.
ಹ್ಞೂ
ಬಟ್ ಒಬ್ಬರ ತಾಗ ಹೋಗ್ಬಾರ್ದು.
ಹ್ಞೂ
ಯಾರು ಗೊತ್ತಾ? ಕಿಡ್ನಿ.
ಕಿಡ್ನಿ ಹತ್ರ ಹೋಗ್ಬಾರ್ದು.
ಯಾಕಂದರೆ kidney is water metabolism organ, cool organ ಅದು.
ಹ್ಞೂ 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 ಹ್ಞೂ
ಮರದ ಬೇರಿದ್ದಂಗೆ. ನೀವು ಯಾವುದೇ ಗಿಡದ ಗಿಡದ ಬೇರಿನ ಕಿತ್ತಿ ಮುಟ್ರಿ, ತಣ್ಣಗಿರ್ತತೆ.
ಹ್ಞೂ ಕರೆಕ್ಟ್.
ಯಾವಾಗ ಬಿ ಪಿ ರೈಸ್ ಆಗುತ್ತೋ ಆ ಬಿಸಿ ಆ ನೇಚರ್ ಆಫ್ ಕಿಡ್ನಿನ ಚೇಂಜ್ ಮಾಡಿಬಿಡ್ತತೆ.
ಓ
ಕಿಡ್ನಿ ಕೂಲಾಗಿ ಡಾರ್ಕ್ ಆಗಿ ಇರಬೇಕು.
ಹ್ಞೂ
ಯಾವಾಗ ಬಿ ಪಿ ರೈಸ್ ಆಗುತ್ತೋ ಅದು ಬಿಸಿಯಾಗಿ ಓವರ್ ಆಗಿ ಇದಾಗ್ಬಿಡ್ತತೆ.
ಬಿಸಿ ಆಗುತ್ತೆ, ನಿಜ.
ಅಂಥವರಿಗೆ ಆ ಕಿಡ್ನಿ ತುಂಬ ದಿವಸ ಬಾಳಿಕೆ ಬರಲ್ಲ,
ಹ್ಞೂ ಕಿಡ್ನಿ ಹೋಗ್ಬಿಡ್ತದೆ.
ಸಡನ್ನಾಗಿ ಹೋಗುತ್ತೆ ಅಂತ ಹೇಳ್ತಾ ಇಲ್ಲ. ಅಗೇನ್ ಬಿ ಪಿ ಬಂದ ತಕ್ಷಣ ಕಿಡ್ನಿ ಪ್ರಾಬ್ಲಮ್ ಆಗ್ಬೇಕಂತ ರೂಲ್ ಇಲ್ಲ.
ಹ್ಞೂ
ಬಿ ಪಿ ಬಂದಾದ್ಮೇಲೂ ನಿಮ್ಮ ಜೀವನ ಶೈಲಿ, ಊಟದ ಚಾರೆ ಚೇಂಜ್ ಮಾಡಿಕೊಂಡು, ದೇಶಿ ತಳಿ ಆಹಾರ ತಗೊಂಡು, ನಿಮ್ಮ ನೀವು ಜೀವನನ ನೋಡೋ ರೀತಿನ ಚೇಂಜ್ ಮಾಡ್ಕೊಂಡಾಗ ಬಿ ಪಿ ಬಂದು ಮೂವತ್ತು ವರ್ಷ ಹೆಲ್ತಿಯಾಗಿರ್ಬೋದು ಇರ್ಬೋದು.
ಹ್ಞೂ ಹ್ಞೂ ಆಗಿರ್ಬೋದು.
ಬಿ ಪಿ ಬಂದು ಮೂರು ವರ್ಷಕ್ಕೆ ಕಿಡ್ನಿ ಹಾಳಾದವ್ರನ್ನೂ ನೋಡಿದ್ದೀನಿ, ಬಿ ಪಿ ಬಂದು ಮೂವತ್ತು ವರ್ಷ ಆರೋಗ್ಯವಾಗಿರೋರ್ನೂ ನೋಡಿದ್ದೀನಿ.
ಹ್ಞೂ
ಒಂದು ಕಾಯಿಲೆ ಅಂತ ಅನ್ನೋದು ಒಂದು ನಿಮ್ಮ ದೇಹದ ಭಾಷೆ. ಬಿ ಪಿ ಬಂದಿದೆನಾ, ಶುಗರ್ ಆಗಿದೆನಾ, ಕೊಲೆಸ್ಟ್ರಾಲ್ ಆಗಿದೆನಾ, ಅವಾಗ ದೇಹನ ಅರ್ಥ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಬೇಕು.
ಹ್ಞೂ
ನಾನು ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಅದನ್ನು ಅರ್ಥ ಮಾಡ್ಕೊಂಡ್ರೆ ಇರೋ ಕಾಯಿಲೆನೂ ಇದ್ದಂಗೆ ಇರುತ್ತೆ, ಮುಂದಕ್ಕೆ ಹೊರಗೋಗಲ್ಲ, ಮಾಯನೂ ಆಗುತ್ತೆ.
ತಿನ್ನಬಾರ್ದು. ಎಸ್ ಎಸ್ ಇದಕ್ಕೆ ಕಲರ್ ಥೆರಪಿನಲ್ಲಿ ಸಿಗುತ್ತೆ.
ಸೊ ಆ ಮೊಮೆಂಟಮನ್ನು ಕೊಡೋಂಥದ್ದು ಕೊಡಬೇಕು ದೇಹಕ್ಕೆ ನ್ಯಾಚುರಲ್ ಆಗಿ. ಅಂದರೆ ಡಾರ್ಕ್ ಬ್ಲೂ ಕಲರ್ನ ಈ ಇಲ್ಲಿ ಎಡಗೈ ಹೆಬ್ಬೆರಳು ಉಗುರು ಕೆಳಗಡೆ ಒಂದು ಹಾಕಿ, ಇದು ನಿಮ್ಮ ಬ್ಲ್ಯಾಕ್ ಕಲರ್ ಹಾಕಿದಾಗ ನಿಮಗೆ ಆ ಮೊಮೆಂಟಮ್ ನ್ಯಾಚುರಲ್ ಆಗಿ ಸಿಗುತ್ತೆ, ಬಿ ಪಿ ರೈಸ್ ಆಗೋ ಅವಶ್ಯಕತೆ ಇರಲ್ಲ.
ಹ್ಞೂ ಹ್ಞೂ ಏನು ಬ್ಲ್ಯಾಕಾ? ಹಾಂ, ಓಕೆ. ಹ್ಞೂ
ಎರಡನೇದು, ಎರಡು ಮಿಡಲ್ ಫಿಂಗರ್ ಉಗುರು ಕೆಳಗಡೆ ಪಿಂಕ್ ಕಲರ್ ಹಾಕಿ.
ಹ್ಞೂ ಹ್ಞೂ
ಪಿಂಕ್ ಕಲರ್ ಏನಾಗುತ್ತೆ ಅಂದರೆ ಏನಾಗಿ ಇದು ಮಾನಸಿಕ ಒತ್ತಡನ ಕಡಿಮೆ ಮಾಡುತ್ತೆ, ಮೆಂಟಲಿ ರಿಲ್ಯಾಕ್ಸ್ ಆಗ್ತೀರಾ, ಓಡೋದನ್ನು ಸ್ಟಾಪ್ ಮಾಡ್ತೀರಾ, ಸೊ ಆಟೋಮೆಟಿಕಲಿ ಕಂಟ್ರೋಲಿಗೆ ಬರುತ್ತೆ ಬಿ ಪಿ.
ಹ್ಞೂ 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 ಬಣ್ಣ ಚಿಕಿತ್ಸೆ ಕಲರ್ ಥೆರಪಿ ಆವೃತ್ತಿ ಟು ಈ ಪುಸ್ತಕ ಬೇಕು ಅಂತಂದರೆ ಈ ಕೆಳಗಡೆ ಇರುವಂಥ ಈ ನಂಬರ್ಗೆ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಸೊ ಹಾಗೆ ನಾವು ಕಳಿಸುವಂಥ ಸ್ಕ್ಯಾನರ್ಗೆ ಮಾತ್ರ ನೀವು ದುಡ್ಡು ಹಾಕಿ. ಹಾಗೆ ಈ ಕೆಳಗಡೆ ಇರುವಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಮಾತ್ರ ನಿಮಗೆ ಈ ಈ ಬುಕ್ಕು ಇಲ್ಲಿ ಸಿಗುತ್ತೆ. ಈ ಕಾರ್ಯಕ್ರಮದಲ್ಲಿ ಬರ್ತಿರುವಂಥ ಈ ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗ್ತಿರುವಂಥ ನಂಬರ್ಗಳಿಗೆ ಮಾತ್ರ ಕಾಲ್ ಮಾಡಬೇಕು. ನಮಗೆ ನೀವು ಕರೆ ಮಾಡ್ಬೋದು ಅಥವಾ ನಮಗೆ ಮೆಸೇಜ್ ಮಾಡ್ಬೋದು. ಈ ಒಂದು ಏನು ನಂಬರ್ ಬರ್ತಿದೆ ಇದಕ್ಕೆ ಮೆಸೇಜ್ ಆದರೂ ಮಾಡಿ, ಇಲ್ಲಾಂದರೆ ಫೋನ್ ಆದರೂ ಮಾಡಿ. ಈ ನಂಬರಿಂದ ಫೋನ್ ಬಂದರೆ ಮಾತ್ರ ಸೊ ನೀವು ದುಡ್ಡನ್ನು ಹಾಕಬೇಕು. ಈ ನಂಬರಿಂದ ಫೋನ್ ಬಂದರೆ ಮಾತ್ರ ನೀವು ರೆಸ್ಪಾಂಡ್ ಮಾಡಬೇಕು, ನಿಮಗೆ ಸಿಗುತ್ತೆ.